ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mitra vlogs
YouTube channel ಮತ್ತು ಫೇಸ್ಬುಕ್ ಚಾನಲ್.
ಪುತ್ತೂರಲ್ಲಿ ನಡೀತಾ ಇರುವಂಥ ಸಸ್ಯ ಜಾತ್ರೆಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ.
ಪ್ರಕೃತಿಯನ್ನು ನಾಶ.
ಏನೆಲ್ಲ ಉಂಟು ಸರ್?
ಮುಳಿಯದ್ದು ಪ್ರಾಪರ್ಟೀಸ್ ಮತ್ತು ಜ್ಯುವೆಲ್ಸ್ ಆ್ಯಪ್.
ಈಗ ಸೇಲ್ ಉಂಟಾ?
ತೊಂದರೆ ಇಲ್ಲ, ಜ್ಯುವೆಲ್ಸ್ ಆ್ಯಪ್ ನಿಮಗೆ ಚಿನ್ನದ್ದು.
ಅಲ್ಲ, ಈಗ ಈಗ ಇಲ್ಲಿ ಯಾವ ಥರ ಎಲ್ಲ?
ಈಗ ನಮ್ಮದು ಜ್ಯುವೆಲ್ಸ್ ಆ್ಯಪ್ ಮತ್ತು ಪ್ರಾಪರ್ಟೀಸ್ ಇದಿದೆ ನಮ್ಮ
ಹಾಂ, ಪ್ರಾಪರ್ಟೀಸ್ ಏನೆಲ್ಲ?
ಮುಳಿಯದ್ದು. ಇದು ಕಲ್ಲಡ್ಕದ ಹತ್ರ ಆಗ್ತಾ ಇದೆ, ಸದಾಶಿವ ಬಾಗ್ ಅಂತೇಳಿ.
ಓಕೆ ಓಕೆ, ಕಲ್ಲಗುಡ್ಡೆ.
ಹಾಂ, ಕಲ್ಲಗುಡ್ಡೆ.
ಹಾಂ ಹಾಂ,
ಮತ್ತು ಕಾವಿನಲ್ಲಿದೆ, ಪರ್ಪುಂಜದಲ್ಲಿದೆ.
ಮತ್ತೆ ಶಾಪ್ ಉಂಟಾ ಹೇಗೆ?
ಶಾಪ್ ಅಂದರೆ ನಮ್ಮದು ಇದು ಮುಳಿಯ ಜ್ಯುವೆಲ್ಸ್ ಆ್ಯಪ್ ಅಂತೇಳಿ.
ಹಾಂ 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 ಹಾಂ,
ಇದರಲ್ಲಿ ನಿಮಗೆ ಚಿನ್ನದ ಹೂಡಿಕೆ ಮಾಡಲಿಕ್ಕೆ ಆಗ್ತದೆ.
ಓಕೆ ಓಕೆ, ಹಾಂ ಹಾಂ
ಚಿನ್ನದ ಹೂಡಿಕೆ ಅಂತ ಹೇಳಿದರೆ ಇದರಲ್ಲಿ ನಿಮಗೆ ಮಂತ್ಲಿ ಕಟ್ಟುವಂಥದ್ದಿದೆ, ಮತ್ತು ಮಂತ್ಲಿ ಒಂದು ಸಲ ಕಟ್ಟುವಂಥದ್ದು.
ಹ್ಞೂ
ಅಂದರೆ ನಿಮಗೆ ನೀವು ಎರಡು ಸಾವಿರದಿಂದ ಶುರು ಮಾಡಲಿಕ್ಕೆ ಆಗ್ತದೆ.
ಹಾಂ ಹಾಂ,
ನಿಮಗೆ ಹತ್ತು ಸಾವಿರಕ್ಕಿಂತ ಸಹ ಹೆಚ್ಚಿನವರಿಗೆ ಕಟ್ಬೋದು.
ಕಡಿಮೆ ಅಂದರೆ ತಿಂಗಳಿಗೆ ಎರಡು ಸಾವಿರ.
ಕಡಿಮೆ ಅಂದರೆ ಎರಡು ಸಾವಿರ. ಎರಡು ಸಾವಿರ ಅಂದರೆ ನಿಮಗೆ ಚಿನ್ನದ್ದು ಚಿನ್ನ ಅಕ್ಯುಮುಲೇಟ್ ಆಗುವಂಥದ್ದು ಅದರಲ್ಲಿ, ಹಣ ಅಲ್ಲ.
ಹಾಂ ಹಾಂ ಹಾಂ, ಎಷ್ಟು ಎಷ್ಟು ಸಮ ಎಷ್ಟು ಸಮಯ ಕಟ್ಟಬೇಕು?
ಒಂದು ವರ್ಷ ಅಂದರೆ ಹನ್ನೆರಡು ತಿಂಗಳು.
ಒಂದು ವರ್ಷ, ಹನ್ನೆರಡು
ಎರಡು ಸಾವಿರ ಕಟ್ಟಿದರೆ ನಿಮಗೆ ಒಂದು ಸಾವಿರ ಬೋನಸ್ ಸಿಗ್ತದೆ.
ಬೋನಸ್.
ಹಾಂ, ಕೊನೆಗೆ ಆಗುವಾಗ. ನಂತರ ಇದರಲ್ಲಿ ಮತ್ತೊಂದು ಸ್ಕೀಮ್ ಇದೆ, ಅಂದರೆ ಎರಡೂವರೆ ಸಾವಿರ ಕಟ್ಟುವಂಥದ್ದು.
ಹಾಂ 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 ಹಾಂ,
ಅದರಲ್ಲಿ ನಿಮಗೆ ಅದರಲ್ಲಿ ಬುಲಿಯನ್ ತಗೊಳ್ಳಿಕ್ಕೆ ಆಗ್ತದೆ, ಗಟ್ಟಿ ತಗೊಳ್ಳಿಕ್ಕೆ ಆಗ್ತದೆ, ಚಿನ್ನದ ಗಟ್ಟಿ.
ಅಂದು
ಸಸ್ಯ ಜಾತ್ರೆಯಲ್ಲಿ ಯಾವುದೆಲ್ಲ ಶಾಪ್ ಉಂಟು, ಏನೆಲ್ಲ ಐಟಮ್ ಉಂಟು ಅಂತ ನೋಡಿಕೊಂಡು ಹೋಗುವ ಸ್ನೇಹಿತರೆ ಬನ್ನಿ. ತಲೆಗೆ ಹಾಕುವ ಮುಟ್ಟಾಳೆ ಉಂಟು, ಭಾರಿ ಚಂದ. Old is gold. ಇಲ್ಲಿ ಜಾತ್ರೆಯಲ್ಲಿ ನೋಡುವಾಗ ಎಲ್ಲ ರೀತಿಯ ಗಿಡಗಳನ್ನು ಕೂಡ ತಗೊಳ್ಳುವ ಅಂತ ಮನಸ್ಸಾಗ್ತದೆ, ಆದರೆ ಎಂತ ಮಾಡುದು, ನೆಡಲಿಕ್ಕೆ ಜಾಗ ಬೇಕಲ್ವಾ. ಒಳ್ಳೆ ಒಳ್ಳೆ ಫ್ರೂಟ್ಸಿನ ಗಿಡಗಳು ಕೂಡ ಉಂಟು, ಮತ್ತು ಅದು ಆಗ್ತದೆ ಇಲ್ಲವ ಅಂತ ಗ್ಯಾರಂಟಿ ಕೂಡ ಗೊತ್ತಿಲ್ಲ.
ಮ್ಯಾಂಗೋಸ್ಟೀನ್ ಪಂಟ ಇಂಚ ಅದ
ಹಾಗೆಯೇ ಸೆಕೆಂಡ್ ಹ್ಯಾಂಡ್ ಕಾರುಗಳ ವಿನಿಮಯ ಕೂಡ ಇತ್ತು. ಇಲ್ಲಿ ತೋಟಗಾರಿಕಾ ಇಲಾಖೆಯಲ್ಲಿ ಕೇವಲ ಒಂದು ರೂಪಾಯಿಗೆ ಟೊಮೆಟೊ ಗಿಡಗಳು ಸಿಗ್ತಾ ಇತ್ತು.
ಇದು ಕಂಪನಿ ಕಡಪುಂಡ ಆಯಿಲ್ ಕ್ರೂಡ್ ಆಯಿಲ್ ಆಪುಂಡು.
ಕಡಪುಂಡು ಆಯಿಲ್ ಮಾಲ್ ತೋರ್ಪೇರು ಅಂದು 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 ಅವೇ ಪ್ಯಾಕೆಟ್ ಅವು ಐಕ್ ಬರ ಏತ ಸರ್?
ಬೊಕ್ಕ ಹೈದರಾಬಾದ್ ಹೋದ ರಿಫೈನ್ ಆದ್ ಪ್ಯಾಕೆಟ್ ಆದ್ ಬರ್ತದೆ.
ದೈಕ್ ಬರ ಒಂಜಿ ರೂಪಾಯಿ.
ಒಂಜಿ ರೂಪಾಯಿ.
ಓ ಪರ ಉಂಡು
ಅವು ತೋಟಗಾರಿಕೆ ಹಿಡ್ದಾಯರ ಇರೆಗ್ ಕಮ್ಮಿ ಬರ್ತದೆ.
ಕಮ್ಮಿ ಅಲ್ಲಿ. ಅವು ಕುಕ್ಕದ ದೈಕ್ಲ ಪೂರ ಜಾಸ್ತಿ ಉಂಟು.
ಈಜ ಅವು ಒಂದೇ ಜಾಸ್ತಿ. ಆ ಕುಕ್ಕಿಗೆ ಹೇಗೆ ಏತಿ ಐವ ಮೂವತ್ತೆರಡು.
ಐದು ರೂಪಾಯಿ ಮೂವತ್ತೇಳು.
ಎಡ್ಡೆ ಮುಂಚಿ Twenty rupees.
ಎಡ್ಡೆ ಮುಂಚೆ.
ಲಿಂಬೆ ಖಾಲಿಯಾ ರಡ್ಡು ಬರೋಡಿಗೆ ಆಯ್ತು ಇನ್ನೂರು.
ಇನ್ನೂರು.
ಕೇಸ ಮೇಡಮ್ ಮೂಜಿ ವರ್ಷ.
ಹಾಗೆಯೇ ಇಲ್ಲಿ ಸುಮಾರು ನಮೂನೆಯ ಹೂವಿನ ಗಿಡದ ಬೀಜಗಳು ಇತ್ತು, ಹಾಗೆಯೇ ತರಕಾರಿ ಗಿಡದ ಬೀಜಗಳು ಕೂಡ ಇತ್ತು. ಕೆಲವೊಂದನ್ನು ತಗೊಂಡಿದ್ದೇನೆ, ಇನ್ನು ನೋಡಬೇಕಷ್ಟೇ ಯಾವ ಥರ ರಿಸಲ್ಟ್ ಸಿಗ್ತದೆ ಅಂತ.
ಹೊಸ ವೆರೈಟಿ ಸ್ವೀಟ್ ಆರೆಂಜ್ ಚೋಲಿ ಒಟ್ಟಿಗೆ ತಿನ್ಪು.
ಸ್ವೀಟ್ ಒಂದು ಸೊ
ಒಂಜಿ ವರ್ಷ ಡಾಪುನ ಇಂದು ಒಂಜಿ ವರ್ಷ ಡಾಪುನ ಪಲಕ್ಕೆ ಆಲ್ ಸೀಸನ್ ಒಂಜಿ ವರ್ಷ ಡಾಪುನ ಒಂಜಿ.
ನಮ್ಮ ಪುತ್ತೂರಿನ ಅಕ್ಷಯ ಕಾಲೇಜಿನ ವಿದ್ಯಾರ್ಥಿಗಳು ಶ್ರೀರಾಮಚಂದ್ರನ ಅಯೋಧ್ಯೆಯನ್ನು ಬಹಳ ಸುಂದರವಾಗಿ ನಿರ್ಮಿಸಿದ್ದಾರೆ. ಎಲ್ಲರ ಗಮನ ಕೂಡ ಸೆಳೀತಾ ಇತ್ತು.
ಅಕಲ್ ಐನವೇ ಬ್ಯಾಕ್ ಗ್ರೌಂಡ್ ಇತ್ತು ನಕಲ್ ಇಂಟೀರಿಯರ್ ಡಿಸೈನ್ ಜೋಕುಲು ಮಲ್ದಿನಿ.
ಬ್ಯಾಕ್ಗ್ರೌಂಡ್
ಒಂಜಿ ಒಂಜಿ ದಿನಟ್ ಒಂಜಿ ಎರಡು ದಿನದ ಮಲ್ದಿರ.
ಮಲ್ಪೇರು ಕೊರ್ಪುನಾತ ಅತ್ತ ಅತ್ತ ಜಸ್ಟ್ ಅಂದಂದು.
ಅವು ಜೋಕುಲು ಎಂಕ್ಲ ಅಕ್ಷಯ ಕಾಲೇಜ್ ದತ್ತೆ, ಸೊ ಅಂಚ ಒಂಜಿ ದೀತಿನಿ.
ಓಕೆ ಓಕೆ, ಎಡ್ಡೆ ಟ್ಯಾಲೆಂಟ್ ಉಂಟು ಜೋಕ್ಲೇಟ್ ಕಾಲೇಜ್ ತಕ್ಲು ಪೂರಾನ ಕಾಲೇಜ್.
ನಮ್ಮ ಕಾಲೇಜ್ ಜೋಕುಲೆ.
ಸೂಪರ್ ಆತನು ಮೇಡಮ್, ಸೂಪರ್. ಇದೆಲ್ಲ ಎಲ್ಲಿ ಸರ್ ಪ್ರೊಡಕ್ಷನ್? ಇಲ್ಲೇನಾ?
ಇಲ್ಲಿ ಇದು ಕೇರಳ.
ಕೇರಳದಲ್ಲಿ. ಯಾವುದೆಲ್ಲ ವೆರೈಟಿ ಉಂಟು?
ಇದು ಚಾಕ್ಲೇಟ್ ಹಲ್ವಾ, ಬಾದಾಮ್ ಹಲ್ವಾ, ಡ್ರೈ ಫ್ರೂಟ್ ಹಲ್ವಾ, ಪಿಸ್ತಾ ಹಲ್ವಾ, ಅನಾರ್ ಹಲ್ವಾ. ಇದು ಹಲ್ವಾ ಮಾಸ್ಟರ್.
ಅಲುಮಾಸ್
ಮನೆ ಕಲೆ ಹೋಗೋದು, ಡ್ರೆಸ್ ಕಲೆ, ಡ್ರೆಸ್ ಕಲೆ. ಕಲರ್ ಬಟ್ಟೆಯಲ್ಲಿ ಕಲೆ ಇದ್ದವರು ಬರ್ಬೋದು ಇಲ್ಲಿ.
ಎಷ್ಟು ಇದು?
ಇದು ಸಣ್ಣದು ಮೂವತ್ತೈದು, ಅರವತ್ತೈದು.
ಉಜ್ಜುದು ಹೇಗೆ ಮಾಡುದು ಅದು?
ನೀರು ಹಾಕಿ ಬಟ್ಟೆ ಶರ್ಟ್ ಶರ್ಟಲ್ಲಿ ಈಗ ತೆಗೆದಲ್ಲ ಬೇಕು.
ಸೋಪಿನಾಗ ಉಜ್ಜುದು ಅಷ್ಟೇ ಹೋಗ್ತದೆ.
ಎಲ್ಲ ಇದಕ್ಕೆ ಹಾಕ್ಬೇಕಂತಿಲ್ಲ, ಸ್ವಲ್ಪ ಉಜ್ಜಿ ತೊಳೆದು
ಬಟ್ಟೆ ಕಲರ್ ಹೋಗ್ತದಾ? ಬಟ್ಟೆ ಕಲರ್ ಇದ್ದದ್ದು.
ಕಲರ್ ಹೋಗೋದಿಲ್ಲ. ಕಲರ್ಗೂ ಹಾಕ್ತೇನೆ ನಾನು ನಿಮಗೆ, ಕಲರ್ಗೆ ಹಾಕ್ತೇನೆ ನಿಮಗೆ, ವೈಟ್ಗೂ ಹಾಕ್ಕೊಡ್ತೇನೆ ಇದನ್ನೇ ಈ ಥರ ಕಲರ್ಗೂ ಹಾಕಿ ವೈಟಿಗೆ ಮಾಡಿದ್ರು ಡ್ರೆಸ್ಸು ಹಾಳಾಗೋದಿಲ್ಲ.
ಚೆನ್ನಾಗಿ ಒಂದು ಪೀಸ್. ಓಕೆ. ಎಷ್ಟು ಮೇಡಮ್ ಸೆಟ್ಟಿಗೆ ಇದು? ತೌಸಂಡ್.
ಕಲರ್ ದಾಲ ಇಂಚ ಮತ್ತು ಕವರ್ ಸೈಡ್ ಓಪನ್ ಮಾಡ್ತೀನ, ಬೊಕ್ಕ ಕವರ್ ಪಾಡ್ದು ದೀಡ್ನ ಅದು.
ಒಂತ ಒಂದು ಇಟ್ಟೆ ಅಲೋ ಅಲೋವಿರಾನ ಅವು
ಅಲೋವೆರಾ ಜೆಲ್ಲು, ಕೆಮಿಕಲ್ಲು, ಲಿಕ್ವಿಡು, ಬ್ಲೀಚಿಂಗು ಪೂರ ಐಟಮ್ ಉಂಟು.
ಪೂರ ಪೂರ ಮಿಕ್ಸ್ ಮಾಡಿ
ಐಟು ಉಂಟು ದಾಲ ಪೂಜೆ ಕಲರ್ಗಳ ಪಾಡಲಿ, ಬೊಲ್ದುಗಳ ಪಾಡಲಿ, ಇಂದ ಕೈಕ್ ದಾಲ ಸೈಡ್ ಎಫೆಕ್ಟ್ ದಾಲ ಇಜ್ಜಿ.
ಮಾತಾಡಲ್ಲ
ಕ್ಲೀನ್ ಮತ್ತು ಬೊಕ್ಕ ಕವರ್ ಪಾಡ್ದು ಇಲ್ಲ.
ಕಾಂಪೋಸ್ಟಿಂಗ್ ಅಂತ ಇದು ಪೈಪ್ ಕಾಂಪೋಸ್ಟಿಂಗ್, ಇದು ಗ್ರೀನ್ ಬಿನ್ ಸ್ಟ್ಯಾಂಡಿಂಗ್ ಕಾಂಪೋಸ್ಟಿಂಗ್.
ಹಾಂ ಓಕೆ. ಅಂದರೆ ಯಾವ ಥರ ಇದು ಮಾಡೋದು?
ಇದು ನಮ್ಮಲ್ಲಿ ಹಸಿ ಕಸ, ಒಣ ಕಸ, ಹಸಿ ಕಸ ಅಂತ ಇರುತ್ತಲ್ಲ ಮನೆಯಲ್ಲಿ ರೆಡಿ ಆಗಿರೋದು, ಅದನ್ನು ಇದರಲ್ಲಿ ಹಾಕುವಂಥದ್ದು.
ಹೌದು ಹೌದು ಹೌದು. ಹಾಂ ಹೌದು, ಒನ್ ಟೂ ತ್ರೀ.
ಇದು ತ್ರೀ ಲೇಯರ್ ಇರ್ತದೆ, ಒಂದು, ಎರಡು, ಮೂರು.
ಹಾಂ ಓಕೆ.
ಫಸ್ಟ್ ಏನು ಮಾಡೋದಂದರೆ ಇದರಲ್ಲಿ ಕೊಕೋ ಪಿಟ್ ಇರುತ್ತಲ್ಲ, ಕೋಕೋ ಪಿಟ್ ಹಾಕಿ ಮನೆಯಲ್ಲಿರೋ ಹಾಂ ಹಾಂ ಪರ್ಚೇಸ್ ಮಾಡಬೇಕು.
ಹಾಂ ಕೋಕೋಫಿಟ್ಟು ಹಾಂ ನಾವು ಪರ್ಚೇಸ್ ಮಾಡಬೇಕು. ಹಾಂ ಓಕೆ ಓಕೆ ಓಕೆ. ಹಾಂ
ಅದರಿಂದ ಅದನ್ನು ಮೊದಲು ಒಂದು ಲೇಯರ್ ಹಾಕಿ, ಆಮೇಲೆ ಅದರಲ್ಲಿ ಹಸಿ ಕಸ ಅಂದರೆ ಮನೆಯಲ್ಲಿ ತಿಂಡಿ ತರಕಾರಿ ಏನಿರುತ್ತಲ್ಲ ಅದನ್ನು ಡ್ರೈ ಮಾಡಿ ಹಾಕಬೇಕು.
ಓಕೆ. ಹಾಂ ಹಸಿ ಕಸ. ಹೌದು ಹೌದು.
ಅಂದರೆ ನೀರು ಹಾಕೋ ಹಾಗಿಲ್ಲ, ಅಲ್ಲಲ್ಲಲ್ಲ, ನೀರನ್ನು ತೆಗೆದು ಹಾಕುವಂಥದ್ದು, ಗೊತ್ತಾಯ್ತಾ?
ಹಾಂ ಡ್ರೈ ಮಾಡಿ ಬಿಸಿಲಿಗೆ ಸ್ವಲ್ಪ ಒಣಗಿಸಿ. ಹಾಂ ಓಕೆ ಓಕೆ
ಅನ್ನು ಅದನ್ನು ಎರಡು ಮೂರು ಲೇಯರ್ ಹಾಕಿ ಇದು ಫುಲ್ ಆದ ನಂತರ ಇದನ್ನು ಕೆಳಗೆ ಮಾಡಿ ಕೆಳಗಿಂದ ಮೇಲೆ ಹಾಕಿ ಹಾಕಿದರೆ ಫೋರ್ಟಿ ಫೈವ್ ಡೇಸು ಇಡಬೇಕಾಗ್ತದೆ, ಗೊತ್ತಾಯ್ತಾ?
ಓಕೆ ಓಕೆ. ಇದರಲ್ಲಿ ಹೀಗೇನೆ. ಹಾಂ ಓಕೆ ಓಕೆ.
ಹಾಂ, ಹೀಗೇನೆ ಇದು ಫುಲ್.
ಅಂದರೆ ಇದರಲ್ಲಿ ಫುಲ್ ಆದ ತಕ್ಷಣ ನಾವು ಕೆ ಇದನ್ನು ಕೆಳಗೆ ಹಾಕಿ ಕೆಳಗಿಂದ ಒಂದು ಮೇಲೆ ತರಬೇಕು.
ಹಾಂ, ಮೇಲೆ ಮೇಲೆ ಹೀಗೆ ಮಾಡುವಂಥದ್ದು.
ಓಕೆ
ಇದು ಪೈಪ್, ಇದು ನಿಮ್ಗೆ ಗೊತ್ತಿದೆಯಲ್ಲ, ಆಲ್ಮೋಸ್ಟ್ ಇದು ಎಲ್ಲರಿಗೂ ಗೊತ್ತಿರುತ್ತೆ.
ಓಕೆ. ಹೌದು.
ಪೈಪ್ ಕಾಂಪೋಸ್ಟ್ ಅಂದರೆ ಇದನ್ನು ಮೊದಲು ಒಂದು ಅಡಿ ನೆಲದಲ್ಲಿ ಹುಗಿಬೇಕು, ಆ ನಂತರ ಒಂದು ಸ್ವಲ್ಪ ಮಣ್ಣು, ಮತ್ತು ಆಮೇಲೆ ಬೆಲ್ಲದ ನೀರೆಲ್ಲ ಹಾಕಿ ಮತ್ತೆ ಕೋಕೋನಟ್ ಪಿಟ್ಟನ್ನು ಇದಕ್ಕೆ ಹಾಕುವಂಥದ್ದು, ಗೊತ್ತಾಯ್ತಾ?
ಪೈಪ್ ಕಾಂಪೋಸ್ಟ್ ಅಂದರೆ ಇದು ಹೇಗೆ? ಹಾಂ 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 ಓಕೆ. ಹಾಂ ಹಾಂ ಇದಕ್ಕೆ ಒಳಗೆ ಅದು ಮಣ್ಣಿಗೆ ಹೋಗಿ ಬೀಳ್ತದೆ.
ಹಾಂ, ಮಣ್ಣಿ ಮಣ್ಣಿಗೆ ಇದು ಸ್ವಲ್ಪ ದಿನ ಆದಮೇಲೆ ಅದರಲ್ಲಿ ರೆಡಿಯಾಗಿರ್ತದೆ ತಾನಾಗೆ.
ಹಾಂ ಹಾಂ
ನೀರು ಕೂಡ ಯಾವುದೂ ಯೂಸ್ ಮಾಡೋ ಹಾಗಿಲ್ಲ, ನೀರು ಡ್ರೈ ಆಗಿ ಹಾಕುವಂಥದ್ದು, ಗೊತ್ತಾಯ್ತಾ?
ಹಾಂ ಒಳಗೆ ಹಾಕು. ಹಾಂ ಓಕೆ ಓಕೆ. ಹಾಂ
ಇದು ಡ್ರಮ್ ಕಾಂಪೋಸ್ಟಿಂಗ್, ಇದು ಮನೆಯಲ್ಲಿ ಮಾಡ್ತಾರೆ.
ಓಕೆ.
ಮನೆಯಲ್ಲಿ ಮಾಡುವಂಥದ್ದು ಈಸಿಯಾಗಿ ಸೇಮ್ ಕೆಳ ಮೊದಲು ಕೆಳಗೆ ಮಣ್ಣು ಹಾಕೋದು, ಅದ್ರ ಮೇಲೆ ಕೋಕೋನಟ್ ಪಿಟ್ ಇದು ಹಾಕೋದು, ಆಮೇಲೆ ಹಸಿ ಕಸ ಹಾಕೋದು, ಅದನ್ನು ಸ್ವಲ್ಪ ಇದು ಮಾಡ್ತಾ ಇರಬೇಕು, ಮಿಕ್ಸಿಂಗ್ ಮಾಡ್ತಾ ಇರಬೇಕು.
ಆನಂತರ ಹಸಿ ಕಸ ಎಲ್ಲ ಹಾಕುದು. ಹಾಂ ಮಿಕ್ಸಿಂಗ್ ಕೋಲಲ್ಲಿ. ಓಕೆ ಓಕೆ
ಒಣ ಕಸ, ಹಸಿ ಕಸ, ಅಪಾಯಕಾರಿ ಕಸ, ಎಲೆಕ್ಟ್ರಿಕ್ ವೇಸ್ಟ್, ಇದನ್ನು ಡ್ರೈ ಇಲ್ಲಿ ತಕೊಂಡು ಹೋಗ್ತಾರೆ C M C ಅವರು.
ಓಕೆ ಓಕೆ. ಅದರಲ್ಲಿ ಹಾಕಿಟ್ಟರೆ ಆಟೋಮೆಟಿಕ್ಕಾಗಿ. Okay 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 okay.
ಇದನ್ನು ನೀವು ಪರ್ಚೇಸ್ ಮಾಡಬೇಕು. ನಮ್ಮಲ್ಲಿ ರೆಡಿ ಆಗುತ್ತೆ ಇದು ನಗರಸಭೆಯಲ್ಲಿ, ಹಾಂ, ಪುತ್ತೂರು ನಗರಸಭೆಯಿಂದ ಡಂಪಿಂಗ್ ಯಾರ್ಡಲ್ಲಿ.
Puttur ನಗರಸಭೆನ? ಓಕೆ. ಹಾಂ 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 ಹಾಂ.
ಇದು ಪರ್ ಕೆ ಜಿಗೆ ಅವರು ಫೈವ್.
ಇದು ಇದೇನು ಸರ್ ಇದು ಏನಿದು ವಾಪಸ್?
ಇದು ಇನ್ನು ಇಲ್ಲಿ ನಗರದಿಂದ, ಇಲ್ಲಿ ಸಿಟಿಯಿಂದ ಏನು ಕಾಂಪೋಸ್ಟ್ ಇದು ಹಸಿ ಕಸ ಏನೆಲ್ಲ ಕಲೆಕ್ಟ್ ಮಾಡ್ತಾರಲ್ಲ, ಅಲ್ಲಿ ಹೋಗಿ ಇದನ್ನು ಫೋರ್ ಫೈವ್ ಇಯರ್ಸ್ ಎಲ್ಲ,
ಹಾಂ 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 ಹಾಂ. Four five.
Four five years ಇದೆ ಇದು ಗೊಬ್ಬರದ್ದು.
Okay. ಹಾಂ ಹಾಂ ಹಾಂ.
ಅದನ್ನು ರೊಟೇಟ್ ಮಾಡಿ ಎಲ್ಲ ಕಾಂಪೋಸ್ಟ್ ಮಾಡಿ.
ಇದೀಗ ನಾಲ್ಕು ವರ್ಷ ಹಿಂದಿನ ಕಸ.
ಹಾಂ, ಕಸ.
ಓಕೆ.
ಹ್ಞೂ, ಇದು ಇದು ಹಣ್ಣು ತರಕಾರಿ ಎಲ್ಲ ಬರುತ್ತಲ್ಲ, ಅದೇ ಇದು.
ಅಂದರೆ ಹೌದು ಹೌದು. ಪುಡಿ ಪುಡಿ ಉಂಟು ಒಂದು ನಮಗೆ. ಓಕೆ
ಇದನ್ನು ಈಗ ಪೂರ್ತಿ ಇದು ಇದರಲ್ಲಿ ಫಸ್ಟು, ಸೆಕೆಂಡು, ತರ್ಡ್ ಅಂತ ಹಿಂಗೆ ಬರುತ್ತೆ.
ಓಕೆ.
ಇದು ಫಸ್ಟ್ ಅಂದರೆ ಹಾಂ, ಇಲ್ಲ ಇಲ್ಲ, ಅದು ಹಾಗೆ ಕೊಡುವಂಥದ್ದು, ಅದನ್ನು ಪ್ಯಾಕ್ ಮಾಡೋದು.
ಇದು ಫಸ್ಟಾ? ಬೇರೆ ಸೆಕೆಂಡ್ ತರ್ಡ್ ಎಲ್ಲ ಇದರಲ್ಲಿ ಉಂಟಾ? ಇಲ್ಲ ಅಲ್ಲ. ಓಕೆ. ಇದೆಲ್ಲ ಫ ಇದೆಲ್ಲ ಫಸ್ಟ್ ಕ್ಲಾಸ್ ಇದ್ದು.
ಹಾಂ, ಹೌದು. ಇದು ಇದು per K G C M ಸಿಲಿ five rupees ಇದೆ ಅಂತ.
ಎಷ್ಟು ಸರ್ ಪರ್ ಕೆ ಜಿಗೆ? Five rupees.
ಇದು ಟೂ ಕೆ ಜಿಸ್, ಇದು ಟ್ವೆಂಟಿ ಫೈವ್ ಕೆ ಜಿ.
ಅಂದರೆ ಊರಿನ ಕಸ ಎಲ್ಲ ತೆಗೆದು ಅದನ್ನು ಕಾಂಪೋಸ್ಟ್ ಮಾಡ್ತಾರಲ್ಲ, ಸೊ ಓಕೆ.
ಹೌದೌದು.
ಸಾವಯವ ಗೊಬ್ಬರ.
ಎಲ್ಲ ಇದಕ್ಕೆ ಯೂಸ್ ಮಾಡ್ಬೋದು.
ಇದೆಲ್ಲಿ ಇಲ್ಲಿ ಪುತ್ತೂರಿದ್ದು ಮಾತ್ರನಾ ಅಥವಾ ಬೇರೆ ಎಲ್ಲ ಕಡೆ?
ಪುತ್ತೂರಿನ ಸಿಟಿದು ಮಾತ್ರ.
ನೆಕ್ಸ್ಟ್ ನಮಗೆ ಬೇಕು ಅಂತ ಹೇಳಿದರೆ ಇಲ್ಲಿ ಕಾಂಟ್ಯಾಕ್ಟ್ ಆಗ್ಬೋದು.
ಹಾಂ, ಬೇಕು ಅಂತ ಹೇಳಿದರೆ ನೀವು ಸಿ ಎಮ್ ಸಿಗೆ ಹೋಗಿ ಒಂದು ಫಾರ್ಮ್ ಸೇಲ್ ಮಾಡೋದು, ಅವರು ಕೊಡ್ತಾರೆ ನಿಮಗೆ.
ಓಕೆ. ಇದು ಯಾವುದಕ್ಕೆಲ್ಲ ಯೂಸ್ ಆಗ್ತದೆ ಸರ್?
ಇದು ಎಲ್ಲದಕ್ಕೂ ಯೂಸ್ ಆಗ್ತದೆ, ಕೃಷಿಗೆ ಎಲ್ಲದಕ್ಕೂ ಯೂಸ್ ಆಗ್ತದೆ.
ಗಿಡಗಳಿಗೆ ಮಾತ್ರನಾ? ಎಲ್ಲದಕ್ಕೂ.
ಅಡಿಕೆಗೆ, ಹೂಗಳಿಗೆ, ಹೂಗಳು ಇದಕ್ಕೆ ಹಾಕೋದು ಡೈರೆಕ್ಟಾಗಿ ಹಾಕೋ ಹಾಗಿಲ್ಲ, ಸ್ವಲ್ಪ ಮಣ್ಣಲ್ಲಿ ಮತ್ತೆ ನೀರು ಮಿಕ್ಸ್ ಮಾಡಿ ಸ್ವಲ್ಪನೇ ಹಾಕ್ಬೇಕು.
ಹೌದಾ? ಅಲ್ಲ. ಹಾಂ, ಓಕೆ ಓಕೆ ಓಕೆ.
ಅಂದರೆ ಇದು ತುಂಬ ಪವರ್ ಇರ್ತದೆ, ಹಾಂ, ಸ್ಟ್ರಾಂಗ್ ಇರುತ್ತೆ.
ಸ್ಟ್ರಾಂಗ್ ಇರ್ತದೆ, ಪವರ್ ಇರ್ತದೆ.
ನಾಲ್ಕು ವರ್ಷ ಐದು ವರ್ಷ ಇರ್ತದೆ.
ಓಕೆ. ಇದು ಸರ್ ಎಳನೀರು ಪೌಡರಾ?
ಹಾಂ ಹಾಂ ಉಂಟು.
ಎಳ ಎಳನೀರಿನ ಪೌಡ್ರ್ ಇದು?
ಒಂದು ಗ್ಲಾಸ್ ನೀರಿಗೆ ಒಂದು ಪ್ಯಾಕೆಟ್ ಪೌಡ್ರ್ ಹಾಕೋದು, ಮಿಕ್ಸ್ ಮಾಡಿ ಕುಡಿಯೋದು.
ಓಕೆ ಓಕೆ. ಎಷ್ಟುಂಟು ಸರ್ ಪ್ಯಾಕೆಟಿಗೆ?
ಹನ್ನೆರಡು ರೂಪಾಯಿ ಪ್ಯಾಕೆಟ್.
ಹನ್ನೆರಡು ರೂಪಾಯಿ.
ಸುಸ್ತಾದರೆ, ತಲೆ ತಿರುಗಿದ್ರೆ.
ಅಂದರೆ ನಮ್ಮ ಗ್ಲೂಕೋಸ್ ಥರ.
ಹಾಂ ಹೌದೌದು, ವೀಕ್ನೆಸ್ ಬಂದರೆ.
ಇದೆಲ್ಲಿ ಪ್ರೊಡಕ್ಷನ್ ಸರ್?
ಹಾಂ, ಇದು ಪಾಂಡಿಚೇರಿ, ಪಾಂಡಿಚೇರಿ.
ಪಾಂಡಿಚೇರಿ.
ಒಂದು ಗ್ಲಾಸ್ ನೀರಿಗೆ ಒಂದು ಪ್ಯಾಕೆಟ್ ಮಿಕ್ಸ್ ಮಾಡಿ ಕುಡಿದ್ರೆ.
ಅಂದರೆ ಎಳನೀರು ತಗೊಂಡೋಗಿ ಅವರು ಅದನ್ನು ಪುಡಿ ಮಾಡಿ ಫ್ಯಾಕ್ಟ್ರಿ ಇದೆಯಲ್ಲ ದೊಡ್ಡದು.
ಹೌದು, ಟೆಂಡರ್ ಎಕ್ಸ್ಟ್ರಾಕ್ಟ್ ಪೌಡ್ರು ಹಾಳಾಗದಾಗೆ ಸೈಂಧವಳವನ್ನು ಹಾಕಿದ್ದಾರೆ.
ಹಾಂ, ಸೈಂಧವಳ.
ಅದು ಪ್ರಿಸರ್ವೇಟಿವ್ಸ್ ಇಲ್ಲ.
ಓಕೆ. ಹಾಂ, ಇದು ಯಾವ ಥರ ಅಂತಲ್ಲ ಅದರದ್ದು?
ಇದು ಎಲ್ಲ ಥರದ ನಮ್ಮ ಹತ್ರ ಗಿಡಮೂಲಿಕೆ ಐಟಮ್ಸ್ ಇದೆ, ಬೇರೆ ಬೇರೆ ಹೆಸರು ಎಲ್ಲ.
ಹಾಂ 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 ಹಾಂ.
ಆಯುರ್ವೇದ side effect ಇಲ್ಲ, ಸೊಲ್ಯೂಷನ್ ಇದೆ.
ಓಕೆ, ಇದಕ್ಕೆಲ್ಲ ಸೊಲ್ಯೂಷನ್ ಉಂಟು ಅಂತ.
ಹೌದು, ಕರೆಕ್ಟ್.
ಬೇರೆ ಬೇರೆ ನಂಬರ್, ಇದೇ ನಂಬರ್. ಇದು ಟೇಸ್ಟ್ ಹೇಗೆ ಸರ್? ಎಳನೀರಿನಾಗೇನೆ ಉಂಟಾ?
ಸ್ವೀಟ್, ಟೇಸ್ಟ್, ಎನರ್ಜಿ, ಕ್ವಾಲಿಟಿ ಎಲ್ಲ ಎಳ್ನೀರು, ಏನು ಡಿಫ್ರೆನ್ಸ್ ಇಲ್ಲ.
ಎಲ್ಲ ಸೇಮ್
ಆದರೆ ನೀವು ನೀರು ಹಾಕುವಾಗ ಹೆಚ್ಚು ಕಮ್ಮಿ ಆದರೆ ಅದು ಕ್ವಾಲಿಟಿ ಚೇಂಜ್ ಆಗ್ತದೆ.
ಕ್ವಾಲಿಟಿ. ಒಂದು ಗ್ಲಾಸಿಗೆ ಒಂದೇ ಪ್ಯಾಕೆಟ್ ಇನ್ನೂರು.
ಇನ್ನೂರೈವತ್ತು ಎಮ್ ಎಲ್ ನೀರಿಗೆ ಒಂದು ಪ್ಯಾಕೆಟ್, ಆಗ ಕರೆಕ್ಟ್ ಎಳ್ನೀರು. ಅದಲ್ಲದೆ ನೀವು ಕೋಲ್ಡ್ ನೀರಿಗೆ ಹಾಕಿ ಕುಡಿದ್ರೆ ಎಳ್ನೀರಿಗೆ ಇದಕ್ಕೂ ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ.
ಇಲ್ಲ.
ಇದು ನೂರು ರೂಪಾಯಿ. ಬಿಸಿದ ಪೆಟ್ಟ, ಬಾಯಿ ತ್ರಾಸ ಏನು ಇರ್ಲಿ. ವಿಷ್ಣು ಮಹೇಶ, ಎರಡೇ ನಿಮಿಷ ಹೆಲ್ಪ್ ಮಾಡಿ. ಓ, ನೋವು ಇಲ್ಲ, ನನಗೂ ಗುರ್ತು. ನೋವಿಲ್ಲ, ಚೇರ್ ಮಾಡ್ಕೊಂಡ್ರಿ. ಓಕೆ, ಇಲ್ಲಿ ನಿಮ್ಗೆ ನೋವು ಬರಬಾರ್ದು. ನಂದು ಹಂಗ ಆಸೆ ಐತಿ. ಎಲ್ಲಿ ನೋವು ಐತಿ ಈ ಟೈಪ್ ಹಚ್ಬಿಡ್ದು. ಆಪ್ರೇಷನ್ ಮಾಡೋದಿಲ್ಲ, ಫೋಟೋ ತಗಂಗಿಲ್ಲ, ಎಕ್ಸ್ರಾ ಮಾಡಂಗಿಲ್ಲ, ಆರು ತಿಂಗಳು ಗುಳಿಗೆ ತಿಂಗಂಗಿಲ್ಲ, ಏನೂ ಮಾಡಂಗಿಲ್ಲ.
ಹಲೋ, ನಾನು ಸಸ್ಯ ಜಾತ್ರೆ ಇಲ್ಲ, ಸಸ್ಯ ಜಾತ್ರೆ ಅಲ್ಲ.
ಐದು ನಿಮಿಷ ಬ್ರೇಕ್.
ಹಾಂ, ಓಕೆ.
ನೋವು ಬರಬಾರ್ದು ನಿಮ್ಗೆ, ಹತ್ರ ಸಮದ ಚೆನ್ನ.
ಯಾರು ನೀ ಹತ್ರ ಬರಂಬ
ಹಾ, ತಲೆ ನೋವು ಇದ್ರ
ಯಾರು ದರ್ಬ ಜಾತ
ಇದ ಒಂದು ಹಣಿ.
ಫೋನ್ ಹಾಕಿ ಬಂದು ಬಾ.
ಕಣ್ಣು ಕೊಡಲ್ಲ, ಕಣ್ಣು ಸ್ವಚ್ಛ ಆಗ್ತಾವು.
ನೀವು ಕೋರ್ಟ್ ಮುಖಾಂತರ ಬೇಡಿಸ್ಬೇಕಾದ್ರೆ ನಾಲ್ಕುನೂರು ರೂಪಾಯಿ ಮನೆ
ಎಕ್ಸ್ರ ತೆಗಿತಾನೆ, ಫೋಟೋ ತೆಗಿತಾನೆ, ಬೆಂಗಳೂರಿಗೆ ಹೋಗ್ತಾನೆ, ಕಾರವಾರಕ್ಕೆ ಹೋಗ್ತಾನೆ, ಹಂಗೇನಿಲ್ಲ. ಇದು ಆಯುರ್ವೇದ. ಹೌದು, ಕಾಡು ಬೆಳ್ಳುಳ್ಳಿ, ಸಾಸ್ವಿ ಎಲ್ಲ, ನೀಲಗಿರಿ, ಪುದೀನ, ಪಚ್ಕಪುರ, ಲೊಂಗೆಣ್ಣಿ ತಲೆಯಾಗ ಎಲ್ಲ ಬರ್ ಬರ್ಕೊಂಡ ಇದು ಮಾಡಿ ಸೇವೆ ಮಾಡೋದು ಇಂಥರ ಮನುಷ್ಯದ. ಹಾಂ, ಈ ಟೈಪ್ ಹಚ್ಚೋದು. ನಡ, ಮೊಳಕಾಲ, ಮಂಡಿ ನೋವು ಇಲ್ಲಿ ಐತಿ. ಮತ್ತೆ ಯಾರಿಗೆ ಹಚ್ಚೋದು ಹಚ್ಚಿ ನೋಡ್ಬೋದು. ಬೆಳಗಾವಿ ಡಿಸ್ಟಿಕ್ ಅಥಣಿ ನಾವು ಸಜ್ಜು ಮಾಡ್ರಿ ಇದು.
ಇದು ಯಾವ ಕಾಯಿ ಸರ್?
ಹಾಂ, ಇದ ಇದ ಕಾಯಿ ನೀವು ನೋಡಿದ್ರಿ, ಭದ್ರ ರುದ್ರಾಕ್ಷ ಅಂತ ಹಾಂ ನೋಡಿದ್ರಿ, ಅದೇ ಟೈಪ್ ಕಾಣ್ತೈತಿ ಇಲ್ಲ ಇದು?
ಹಾಂ, ಹೌದು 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 ಹೌದು.
ಖರೆ ಇದು ಬ್ಯಾರೆ, ಇದು ಇದು ಯಾರಿಗೂ ಗುರ್ತಿಲ್ಲ.
ಹೆಸರು ಹೇಗೆ?
ಭದ್ರಾಕ್ಷ, ಭದ್ರಾಕ್ಷ ಇಲ್ಲಿ ಆಯ್ತು ಸರ್.
ಭದ್ರಾಕ್ಷಿ. ರುದ್ರಾಕ್ಷಿ ಭದ್ರಾಕ್ಷಿ.
ಯಾವ ಪ್ರಕಾರ ಫಾಲ್ಸ್ ಫಾಲ್ಸ್ ಎಲ್ಲಕ್ಕೆ ತೆಗಿದ್ದೆ ಸರ್. ಹಾ, ಮತ್ತೆ ಯಾರಿಗೆ ಹಚ್ಚೋದು? ನೂರು ರೂಪಾಯಿ ಸರ್, ಬರೀ ಕೇವಲ ನೂರು ರೂಪಾಯಿ.
ಇದನ್ನು ನಾವು ಈಗ ಪರ್ಚೇಸ್ ಮಾಡಿದರೆ ಏನು ಮಾಡಲಿಕ್ಕೆ ಇದು ಹೇಗೆ ನಾವು ಯೂಸ್ ಮಾಡೋದು?
ಮುಂಜಾನೆ ಹಾಲು ಹೊಟ್ಟಿಲಿ ಒಂದು ಹಣ್ಣು ತಿನ್ನೋದು.
ಹಾಂ, ಗಟ್ಟಿ ಉಂಟಲ್ಲ? ಇಲ್ಲ,
ಗಟ್ಟಿ ಎರಡು ನಿಮಿಷ ಇದು ನೀರಿನಲ್ಲಿ ಬಿಡಬೇಕು.
ಬಿಸಿನೀರಲ್ಲಿ. ಓಕೆ ಓಕೆ. ಹಾಂ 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 ಹಾಂ
ಎರಡು ನಿಮಿಷ ನಂತರ ಇದು ತಿನ್ನೋದು, ಹಾಲು ಹೊಟ್ಟೆಲೆ ನೀರು ಕುಡಿಯೋದು.
ಹಾಂ ಹಾಂ
ಆಮೇಲೆ ರಾತ್ರಿ ಊಟ ಆದ್ಮೇಲೆ ಒಂದು ಹಣ್ಣು ತಿನ್ನೋದು.
ಹಾಂ ಹಾಂ.
ರಾತ್ರಿ ಊಟ ಆದ್ಮೇಲೆ ಎರಡು ನಿಮಿಷ ನೀರ್ದಾಗ ಬಿಟ್ಟು ಹಣ್ಣು ತಿನ್ನೋದು. ಒಂದು ತಿಂಗಳು ನಡೀತೈತಿ ಇದು. ಇಲ್ಲಿ ನೋಡ್ರಿ ಹೆಂಗೆ ಹಚ್ಚೋದು, ಯಾವ ರೀತಿ ಹಚ್ಚೋದು, ಯಾವ ಜನ ನಿಂತಾರ. ನಿಜವಾಗಿ ಹೇಳ್ಬೋದು, ಇಲ್ಲಿ ಉರಿತತೆ ಇಲ್ಲೋ ಪಕ್ಕಾ ಸರ್? ಅಲ್ಲಿ ಉರಿತತಿ, ಇಲ್ಲಿ ಯಾಕೆ ಉರಿಯಂಗಿಲ್ಲ ಸರ್?
ನೋವಿಲ್ಲ ಇಲ್ಲಿ,
ಹಾ, ಇಲ್ಲಿ ಕ್ಯಾಂಟೀನ್ ಕಾಫಿ ಅಂಗಡಿಯಲ್ಲಿ ಐತಿ. ರೈಟ್ ಆನ್ಸರ್, ಪಕ್ಕಾ ಆನ್ಸರ್, ಯಾರ ತಲೆಯಾಗ ಬರಂಗಿಲ್ಲ. ಗುಣ
ತೆಗ್ಗಿದೆ ಇದರೊಳಗೆ.
ಓಕೆ,
ಗ್ರೂ ಇದೆ, ಗ್ರೂ ಕೈ ಹಚ್ಚಿ ನೋಡಿ ಸ್ವಲ್ಪ.
ಓಕೆ, ಗುಂಡಿದೆ.
ಹಾಂ, ನೋಡಿ ಬರ್ದು ಗೊತ್ತಾಗುತ್ತೆ,
ಹಾಂ,
ಕ್ಲೀನಾಗಿ ಹೋಗ್ಬಿಡುತ್ತೆ.
ಓಕೆ.
ಇದರಲ್ಲಿ ಕ್ಯಾಪಿಟಲ್ ಸ್ಮಾಲ್ ನಂಬರು ಇವೆಲ್ಲ ತೆಗ್ಗಿದೆ ನೋಡಿ.
ಹಾಂ ಹಾಂ, ಸ್ವಲ್ಪ ದಪ್ಪಾಗಿದೆ.
ಅದು ತೆಗ್ನೂ ಇದೆ.
ಹಾಂ, ಸ್ಕೆಚ್ ಪೆನ್ನಲ್ಲಿ ಬರೆದ್ರೂ ಕೂಡ ದಪ್ಪಾಗಿ ಹೋಗ್ತದೆ.
ಹಾಂ ಹಾಂ ನೋಡಿ, ಅಲ್ಲ ನೋಡಿ ಈ ಈ ಕಾಣುತ್ತಾ
ಸ್ವಲ್ಪ ಲೈಟ್ ಆಗಿದೆ. ಹಾಂ,
ಇದೆ. ನನ್ನ ನಂಬರ್ ಕೂಡ ಇದೆ, ಕಾಂಟ್ಯಾಕ್ಟ್ ನಂಬರು.
ಇದರಲ್ಲಿದೆ. ಕೃಷಿ ತೋಟದಲ್ಲಿ ಅಡಿಕೆಗೆ ಮದ್ದು ಬಿಡುವಂತಹ ಒಂದು ದೊಡ್ಡದಾದ ಡ್ರೋನು.
ಎಷ್ಟು ಲೀಟ್ರ್ ಇಡ್ತದೆ ಸರ್ ಇದರಲ್ಲಿ?
Thirty five.
Thirty five litre. ಎಷ್ಟಾಗ್ತದೆ ಮಿಷನ್ಗೆ?
ಅರವತ್ತು.
ಅರವತ್ತು ಅರವತ್ತು ಲಕ್ಷ ಇದಕ್ಕೆ.
ಲಕ್ಷ.
ಮ್ಯಾನುಫ್ಯಾಕ್ಚರ್ ಆಗೋದು?
ಇದು ಪ್ರತಿಯೊಂದು ಪ್ರಾಡಕ್ಟು ಇಸ್ರೇಲ್, ಜಪಾನ್.
Israel, Japan.
ಜಾತ್ರೆ ಆರಂಭಗೊಂಡಿರುವಂತದ್ದು. ಮನೆ ಮನೆಯಲ್ಲಿ ಕೃಷಿ ಆದರೆ ಮನೆ ಮನೆಯಲ್ಲಿ ಆರೋಗ್ಯ ನೆರವು ನೆಲೆಯೂರುತ್ತದೆ. ಆ ಹಿನ್ನೆಲೆಯಲ್ಲಿ ಡಾಕ್ಟರ್ ಶ್ರೀಪತಿ ರಾವ್ ಇವರು ಈ ಮಳಿಗೆಯನ್ನು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡ್ತಾರೆ. ಎಲ್ಲ ಗಣ್ಯರು ಕೂಡ ಸೇರಿಕೊಳ್ಬೇಕಂತ ಕೇಳಿಕೊಳ್ತೇನೆ.
ಉದ್ಘಾಟನೆ ಮಾಡಿ ನೋಡಿಕೊಂಡು ಹೋಗುದು ಅಂತ ನೀವು.
ಬೇಳೆ ಮಾಡ್ತೀನಿ ಉಂಡತ್ತ ಅಂಚುಂಡು.
ಹಾಂ, ಬೇಳೆತ ಹೋಳಿಗೆ ತಲೆಕ
ಇದು ಬೇಳೆದಾತು.
ಹತ್ತು ಫಲಕ ಆಯ್ತಾ?
ಒಂದು ರೌಂಡ್ ಎಲ್ಲ ಸುತ್ತಾಡಿಕೊಂಡು ಹೋಗುವಾಗ ಇಲ್ಲಿ ಒಂದು ಕಪ್ಪು ದ್ರಾಕ್ಷಿಯ ಜ್ಯೂಸ್ ಇತ್ತು. ಹಾಗೆ ಅದನ್ನು ಸ್ವಲ್ಪ ಕುಡಿದೆ, ಭಾರಿ ಟೇಸ್ಟ್ ಇತ್ತು. ಎನರ್ಜೆಟಿಕ್ ಡ್ರಿಂಕ್ ಅಂತ ಹೇಳ್ಬೋದು. ಈಗ ನಾನು ಮರಿಕೆಯವರ ಸಾವಯವ ಮಳಿಗೆಗೆ ಬಂದಿದ್ದೇನೆ.
ಎಳ್ನೀರುಂಟು, ಮ್ಯಾಂಗೋ ಮಾವಿನ ಹಣ್ಣುಂಟು, ಸೀತಾಫಲ, ಕಾಜು ಕಿಸ್ಮಿಸ್ ಉಂಟು, ಹಲಸಿನ ಹಣ್ಣು ಉಂಟು, ಚಾಕ್ಲೇಟ್ ಉಂಟು, ಸಪೋಟ ಉಂಟು, ಅರಶಿನ ಎಲೆದುಂಟು, ಅರಶಿನ ಎಲೆ ವಿತ್ ನಟ್ಸ್ ಅದಕ್ಕೆ ಹಾಕ್ತಾರೆ. ಮತ್ತೆ ರೋಸ್ಟೆಡ್ ಆಲ್ಮಂಡ್ ಉಂಟು, ಮತ್ತೆ ಅಡಿಕೆ ಉಂಟು ನೋಡಿ, ಅಡಿಕೆ.
ಅಡಿಕೆಯದ್ದು ಅದು ಹೇಗೆ ಮತ್ತು ಇದು ಅಡಿಕೆಯದ್ದು?
ಹಾ, ಅಡಿಕೆ ಅದಕ್ಕೆ ಪಾನ ಪಾನದ ಮಿಕ್ಸ್ ಮಾಡಿ ಅದನ್ನು ಬೇಯಿಸಿ ಇದಕ್ಕೆ ಮೇಲೆ ಹಾಕಿ ಬಿಡುದು ಹಾಗೆ.
ಅಡಿಕೆಯಿಂದ ಐಸ್ ಕ್ರೀಮ್ ಮಾಡಲಿಕ್ಕೆ ಆಗ್ತದೆ.
ಹಾ.
ಹೇಗೆ ಸರ್ ಮಾಡೋದು ಅದು ಮಿಕ್ಸಿಂಗ್ ಎಲ್ಲ?
ಸರ್, ನಿಮಗೆ ಬೇಕಾದಷ್ಟು ಹಾಲು ಮಿಕ್ಸ್ ಮಾಡಿ. ಹಾ ಸರ್, ಇಲ್ಲಿ ಇದ್ದಾರೆ.
ಮೇಡಮ್, ಹೇಗುಂಟು ಮೇಡಮ್?
ಒಳ್ಳೆ ಆಹಾರ ಸೇವನೆ. ಹಾಗೆ ಇವತ್ತು ವೇದಿಕೆಯಲ್ಲಿ ಒಂದು ಸೀರೆಗಳನ್ನು ನಾವು ಹಾಕಿ ಸಸ್ಯ ಜಾತ್ರೆ ನಮ್ಮ ಸ್ಟಾಲ್ ಬಂದಿರ್ತದೆ. ಇವತ್ತು ನಾಳೆ ಎಲ್ಲ ಬರ್ತೀವಿ. ಇವತ್ತೆಲ್ಲ ಖಾಲಿ ಶುಕ್ರವಾರ ಬಂದಿಲ್ಲ, ಶನಿವಾರ ಬಂದಿದ್ದಾರೆ.
ಸೀತಾಫಲ.
ಅವತ್ತು ಆದರೆ ಇವತ್ತು ಬಂದ ಒಂದು ಸಾವಿರ ಮಕ್ಕಳು ಕೂಡ ಎಲ್ಲ ಸ್ಟಾಲ್ ಸುತ್ತಾಕಿ ಹೋಗಿದ್ದಾರೆ.
ತುಂಬಾ ಚೆನ್ನಾಗಿದೆ.
ನಾಳೆ
ಸೂಪರ್ ಉಂಟಾ?
ತುಂಬಾ ಚೆನ್ನಾಗಿದೆ. ಸೀತಾಫಲ ಅಂತೂ ಫ್ರೂಟ್ ತಿಂದಿದ್ದ ಟೇಸ್ಟೇ ಬರ್ತಾ ಇದೆ.
ಯಾವುದೆಲ್ಲ ಉಂಟು? ಸೀತಾಫಲ ಮಾತ್ರನಾ ಬೇರೆ?
This is mango.
ಹಾಗೆ ಸ್ಪರ್ಧೆ ಉಂಟು, ಚಿತ್ರಕಲಾ ಸ್ಪರ್ಧೆ ಉಂಟು, ಆಮೇಲೆ ಪ್ರಬಂಧ ಸ್ಪರ್ಧೆ ಉಂಟು,
ಮ್ಯಾಂಗೋ ಮತ್ತೆ ಸೀತಾಫಲ.
ಎರಡು ಕಾಂಬಿನೇಷನ್ ಹೇಗುಂಟು?
ತುಂಬಾ ಚೆನ್ನಾಗಿದೆ. ಆಲ್ ಫ್ರೂಟಿನ ಟೇಸ್ಟ್ ಕೂಡ ಬರ್ತಾ ಇದೆ.
ಬರ್ತಾ ಉಂಟಲ್ಲ, ನ್ಯಾಚುರಲ್ ಟೇಸ್ಟೇ ಬರ್ತಾ ಉಂಟಲ್ಲ?
Natural taste, natural ice cream ಏನಿದೆ ಮರಿಕೆ ನ್ಯಾಚುರಲ್ ಆಗೇನೆ ಇದೆ. That fruit, real ಫ್ರೂಟ್ನ ನಾನು ತಿಂದಿದ್ದ ಟೇಸ್ಟ್ ತರ ಇದೆ. ನ್ಯಾಚುರಲ್ ಫ್ರೂಟ್ ಅಲ್ಲಿ ಹೇಗೆ ಐಸ್ ಕ್ರೀಮ್ ಮಾಡೋದಿರುತ್ತೆ, I have gone through the video. ಅವ್ರು ಏನು ನ್ಯಾಚುರಲ್ ಆಗಿ ಪ್ರೋಸೆಸ್ ಮಾಡ್ತಾರೆ, ಯೂಟ್ಯೂಬ್ ಅಲ್ಲಿ ವಿಡಿಯೋ ಕೂಡ ಇದೆ. It's very natural.
ಏನು ಮಿಕ್ಸಿಂಗ್ ಥರ ಏನು ಆಗ್ತಾ ಇಲ್ಲ?
ಏನಿಲ್ಲ, ಕಲರ್ ಕೂಡ it is ಏನ್ ಸೇಮ್ ಇದೆ ಬಿಟ್ರೆ ಮತ್ತೆ ಯಾವುದೇ ರೀತಿ ಆ, ಈಗ ಸೀತಾಫಲ ಆಗಲಿ ಇದಾಗ್ಲಿ ಗೊತ್ತಾಗತ್ತೆ ಕಲರ್, ಯಾವುದೇ ಆಡೆಡ್ ಕಲರ್ಸ್ ಇಲ್ಲ ಅಂತ ಹೇಳಿ ಇದ್ರಲ್ಲಿ ಗೊತ್ತಾಗ್ತದೆ ಎಷ್ಟು ಕ್ಲಿಯರ್ ಆಗಿ.
ಎಜುಕೇಶನ್ ಸಂಸ್ಥೆ
ಟೇಸ್ಟ್ ಕೂಡ ಹಾಗೆ ಇದೆ. ಟೇಸ್ಟ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ಮಡಿಕೆ ಐಸ್ ಕ್ರೀಮ್.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಸುಷ್ಮಾ ಅಂತ ಹೇಳ್ಬಿಟ್ಟು.
ಎಲ್ಲಿಂದ ಬರೋದು?
ನಾನು ಮ್ಯಾಂಗ್ಳೂರಿಂದ.
ಒಳ್ಳೆಯ ಬೆಳವಣಿಗೆ ಆಗಿದೆ.
ಹಾ.
ಶಿಕ್ಷಣ ಅದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ತಾ ಅಂತ
Thank you madam.
ಸಸಿ ಕೃಷಿಕರಿಗೆ ಪ್ರೋತ್ಸಾಹದಲ್ಲಿ ಒಂದು ಕಾನ್ಫರೆನ್ಸ್ ನಡೆಸುವ ಅದನ್ನು ಉಪಯೋಗಿಸುವ ಬದಲು
ಫ್ಲೇವರ್, ಅರೆಕನಟ್ ಏನ್ ಫ್ಲೇವರ್ ಬರುತ್ತಲ್ಲ,
ಹಾಂ,
ಈ ಸಸ್ಯ ಜಾತ್ರೆಯ ಒಂದು ಕಾರ್ಯಕ್ರಮ.
ಫ್ಲೇವರು ಕೂಡ ತುಂಬಾ ಚೆನ್ನಾಗಿ ಗೊತ್ತಾಗ್ತದೆ.
ಇನ್ನೊಂದು ಖುಷಿಯ ವಿಚಾರ ಏನು ಅಂತ ಹೇಳಿದರೆ, ನಮ್ಮ ಪುತ್ತೂರಿನ ಫೇಮಸ್ ಯೂಟ್ಯೂಬರ್ ಆಗಿರುವಂಥ ಹಳ್ಳಿಮನೆ ವ್ಲಾಗ್ಸ್ ಅವರು ಕೂಡ ಇವತ್ತು ಸಸ್ಯ ಜಾತ್ರೆಗೆ ಬಂದಿದ್ದರು. ಅವರನ್ನು ಕೂಡ ಭೇಟಿಯಾಗಿ ತುಂಬಾ ತುಂಬ ಖುಷಿಯಾಯಿತು. ಹಾಗೆಯೇ ಮರಿಕೆಯವರ ಸಾವಯವ ಮಳಿಗೆಯಲ್ಲಿ ಕೂಡ ಬೇರೆ ಬೇರೆ ರೀತಿಯ ಐಸ್ ಕ್ರೀಮ್ಗಳನ್ನು ಕೂಡ ಟೇಸ್ಟ್ ಮಾಡಿದೆ, ಸೂಪರಾಗಿತ್ತು.
ಮೇಲೆ ಕೋರ್ಟ್ ಉಂಟು. ಹಾಗೆಯೇ ಇಲ್ಲಿ ಪುತ್ತೂರಿನ ನಗರಸಭಾ ಕಾರ್ಯಾಲಯ ಉಂಟು. ಹಾಗೆಯೇ ಇಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ದೇಶಭಕ್ತ ಎನ್ ಎಸ್ ಕಿಲ್ಲೆ ಮೈದಾನ ಮಹಾದ್ವಾರ ಇಲ್ಲಿ ಉಂಟು. ಸೊ ಹಾಗೆಯೇ ಇಲ್ಲಿ ಫುಲ್ಲು ಸಸ್ಯ ಜಾತ್ರೆ ನಡೀತಾ ಉಂಟು ಇವತ್ತು. ದೂರದಿಂದ ಒಮ್ಮೆ ನೋಡುವ.
ನನ್ನ ಆತ್ಮೀಯರಾಗಿರುವಂತಹ ದೀಕ್ಷಿತನ್ನ ಕೂಡ ಸಿಕ್ಕಿದ್ರು, ಹಾಗೆಯೇ ಪ್ರಶಾಂತನ ಕೂಡ ಸಸ್ಯ ಜಾತ್ರೆಗೆ ಬಂದಿದ್ದರು. ಹಾಗೆಯೇ ಇನ್ನೊಬ್ಬರು ನಮ್ಮ ಆತ್ಮೀಯರು ಪುತ್ತೂರಿನ ಫೇಮಸ್ ಯೂಟ್ಯೂಬರ್ ಆಗಿರುವಂತಹ ಅಭಿಜಿತ್ತನ್ನು ಕೂಡ ನಮಗೆ ಸಿಕ್ಕಿದ್ರು. ಅವರ ಯೂಟ್ಯೂಬ್ ಚಾನಲ್ ಹೆಸರು ಅಭಿನಿತ್ ಅಂತ.
ಎಸ್, ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಪುತ್ತೂರಿನ ಸಸ್ಯ ಜಾತ್ರೆಯನ್ನು ನೋಡಿಕೊಂಡು ಬಂದೆವು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.